ನಗರದ ಯುವ ಮನಸ್ಸುಗಳನ್ನು ಒಳಗೊಂಡಿರುವ Bidar Rotary Club Silver Stars Bidar ನಗರವನ್ನು ಸುಂದರೀಕರಣಗೊಳಿಸುವ ಕಾರ್ಯಕ್ಕೆ ಮುಂದಾಗಿದ್ದು, ನಗರದ ಬಿದರಿ ವೃತ್ತದ ಸುತ್ತ ಸಸಿಗಳನ್ನು ನೆಡುವ ಮೂಲಕ ಈ ಮಹತ್ತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬೀದರ್ ಜಿಲ್ಲೆಯ ಹೆಮ್ಮೆಯ ಪ್ರತೀಕವಾದ ಬಿದ್ರಿ ಕಲೆಯ ಸ್ಮರಣಾರ್ಥವಾಗಿ ಐತಿಹಾಸಿಕ ನಗರದ ಹೈದರಾಬಾದ್ ರಸ್ತೆಯಲ್ಲಿ ನಿರ್ಮಿಸಿರುವ ಬಿದರಿ ವೃತ್ತ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ತನ್ನ ಕಳೆಯನ್ನ ಕಳೆದುಕೊಂಡಿತು. ಈ ಹಿನ್ನೆಲೆಯಲ್ಲಿ ರೋಟರಿ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಆದೇಶ್ ವಾಲಿ ಅವರ ನೇತೃತ್ವದಲ್ಲಿ ವೃತ್ತವನ್ನು ಶುಚಿಗೊಳಿಸಿ, ವೃತ್ತದ ಸುತ್ತ ಸಸಿಗಳನ್ನು ನೆಟ್ಟು ಬಿದರಿ ವೃತ್ತಕ್ಕೆ ಜೀವ ಕಳೆ ತುಂಬಲು ಹೊರಟಿದ್ದಾರೆ. ಇದೇ ವೇಳೆ ವೃತ್ತದ ಸುಂದರೀಕರಣದ ಮಾಡೆಲ್ ಪೋಸ್ಟರ್ ಬಿಡುಗಡೆ ಮಾಡಿದ ರೋಟರಿ ಇಂಟರ್ನ್ಯಾಷನಲ್ 3160 ಜಿಲ್ಲಾ ಗವರ್ನರ್ MK Ravindra ಮಾತನಾಡಿ, ನಮ್ಮ ಸಿಲ್ವರ್ ಸ್ಟಾರ್ ವತಿಯಿಂದ ಬಿದರಿ ವೃತ್ತವನ್ನು ಸುಂದರೀಕರಣಗೊಳಿಸಲು ಹೊರಟಿರುವುದು ಖುಷಿಯ ವಿಚಾರವಾಗಿದೆ. ಸಾಮಾಜಿಕ, ಶೈಕ್ಷಣಿಕ ಸೇವೆಗಳ ಮೂಲಕ ಗುರುತಿಸಿಕೊಂಡಿರುವ ನಮ್ಮ ರೋಟರಿ ಸಂಸ್ಥೆಯು ಇಂತಹ ಮಹತ್ತರ ಕೆಲಸಗಳನ್ನು ಮಾಡುವ ಮೂಲಕ ನಗರವನ್ನು ಸುಂದರವಾಗಿಡಲು ಪರಿಶ್ರಮಿಸುತ್ತಿದೆ ಎಂದು ಹೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರ. Good morning to all. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದಿನ Rotary Club Bidar Silver Star ವತಿಯಿಂದ ಬಿದ್ರಿ ಸರ್ಕಲ್ನ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಹಮ್ಮಿಕೊಂಡಿದ್ದಾರೆ. ಬಿದ್ರಿ ಚೌಕದಿಂದ ಫ್ಲೈಓವರ್ ತನಕ ಕಂಪ್ಲೀಟ್ ಏನು ಲೈನ್ ಬರುತ್ತೆ, ಅದು ಪೂರ್ತಿ ಬ್ಯೂಟಿಫಿಕೇಷನ್ನ ಮಾಡಬೇಕು ಅಂತೇಳಿ ಬೀದರ್ ನಮ್ಮ ಸಿಲ್ವರ್ ಸ್ಟಾರ್ ಕ್ಲಬ್ನವ್ರು ಹಮ್ಮಿಕೊಂಡಿದ್ದಾರೆ. ನಮ್ಮ ರೋಟರಿ ಸಂಸ್ಥೆ ಇರೋದೇ ಒಂದು ಸರ್ವಿಸ್ ಆರ್ಗನೈಸೇಷನ್ ಆಗಿ ಕೆಲಸ ಮಾಡಲಿಕ್ಕೆ. ಪ್ರಥಮವಾಗಿ ಹೆಲ್ತಿಗೆ ಸಂಬಂಧಪಟ್ಟಂಗೆ, ಎಜುಕೇಷನ್ ಸಂಬಂಧಪಟ್ಟಂಗೆ, ಹಾಗೆ ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಂಗೆ ನಮ್ಮ ರೋಟರಿ ಸಂಸ್ಥೆ ಪ್ರಪಂಚದಾದ್ಯಂತ ಕೆಲಸವನ್ನು ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ. ಆ ರೀತಿಯಲ್ಲಿ ನಮ್ಮ ಬೀದರ್ ಸಿಲ್ವರ್ ಸ್ಟಾರ್ ಕ್ಲಬ್ನವರು ಈಗ ಈ ಒಂದು ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಿರೋ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಇದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ನಮ್ಮ ರೋಟರಿ ಪಬ್ಲಿಕ್ ಇಮೇಜ್ಗೂ ಒಂದು ಸಪೋರ್ಟ್ ಸಿಗುವಂಥ ಒಂದು ಕಾರ್ಯಕ್ರಮ. ನಮ್ಮ ರೋಟರಿ ಸಂಸ್ಥೆಯಿಂದ ಇನ್ನೂ ಹಲವಾರು ಕಾರ್ಯಕ್ರಮಗಳು ಈ ರೀತಿ ಬರಲಿ. ಬೀದರ್ ಸಿಲ್ವರ್ ಸ್ಟಾರ್ ಕ್ಲಬ್ನ ಎಲ್ಲ ನನ್ನ ಸದಸ್ಯ ಮಿತ್ರರಿಗೆ ನಾನು thanks ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ರೋಟರಿ ಡಿಸ್ಟ್ರಿಕ್ಟ್ 3160 ವತಿಯಿಂದ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಇನ್ನೂ ಮುಂತಾದ ಕಾರ್ಯಕ್ರಮಗಳನ್ನು ಎಲ್ಲ ವಿಭಾಗಗಳಿಗೂ ಸಂಬಂಧಪಟ್ಟಂಗೆ ಅವರು ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. Thank you. ನನ್ನ ಹೆಸರು MK Ravindra, District Governor, Rotary International District 3160.
Rotary ಕಲ್ಯಾಣ ವಲಯದ ಗವರ್ನರ್ ಹಾವಶೆಟ್ಟಿ ಪಾಟೀಲ್ ಮಾತನಾಡಿ, ನಮ್ಮ ನೆಲದ ಕಲೆ ಸಂಸ್ಕೃತಿಯನ್ನು ರಾಜ್ಯ ಹಾಗೂ ದೇಶದ ಜನರಿಗೆ ಪರಿಚಯಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ರೋಟರಿ ಸಿಲ್ವರ್ ಸ್ಟಾರ್ ವತಿಯಿಂದ ಬಿದಿರಿ ವೃತ್ತವನ್ನು ಸುಂದರೀಕರಣಗೊಳಿಸಲು ಹೊರಟಿರುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ.
ನಮಸ್ಕಾರ. ಇದೀಗ ತಾನೇ ನಮ್ಮ Rotary Club Bidar Silver Star ವತಿಯಿಂದ ಈ ಒಂದು ಬಿದಿರಿ ಸರ್ಕಲ್ನ ಒಂದು ನವೀಕರಣ, ಅದಕ್ಕೆ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದನ್ನು ಈಗಾಗಲೇ ಒಂದು ಸಸಿ ನೆಡುವ ಮುಖಾಂತರ ನಮ್ಮ ಡಿಸ್ಟಿಕ್ ಗವರ್ನರ್ ಆದಂಥ MK Ravindra ಅವರು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಈ ಒಂದು ಈ ಕಮ್ಮಾನ ವಿಶೇಷತೆ ಏನಂದರೆ, ಹೈದರಾಬಾದಿಂದ ಬರೋಂಥ ಒಂದು ಹೆಬ್ಬಾಗಿಲು ಬೀದರಿಗೆ. ಅದನ್ನು ನಾವು ರೋಟರಿಯಿಂದ ಎಲ್ಲ ಬರೋಂಥ ಜನರಿಗೆ ಒಂದು ಸ್ವಾಗತ ಬಯಸುವಂಥ ಒಂದು ಈ ಒಂದು ಕಾರ್ಯಕ್ರಮ ಇದೆ ಅದು. ಇದನ್ನು ನೋಡಿ ನಮ್ಮ ರೋಟರಿ ಬಗ್ಗೆ ಒಳ್ಳೆಯ, ನಮ್ಮ ರೋಟರಿ ಸಂಸ್ಥೆ ಬಗ್ಗೆ ಒಳ್ಳೆಯ ಒಂದು ಜನರ ಹತ್ರ ಒಂದು ಒಳ್ಳೆಯ ಅಭಿಪ್ರಾಯ ಬರೋ ಒಂದು ಉದ್ದೇಶದಿಂದ ನಾವು ಈ ಒಂದು ಈ ನಮ್ಮ ಜಿಲ್ಲೆಗೆ ಎಂಟ್ರೆನ್ಸಲ್ಲಿ ಕೂಡ ಇದು ಒಂದು ಒಳ್ಳೆ ಒಂದು ದೊಡ್ಡ ಕಮ್ಮಾನ ಕೂಡ ಮಾಡಿ ಅದಕ್ಕೆಲ್ಲ ಈ ಸರ್ಕಲ್ಗೆ ಬ್ಯೂಟಿಫಿಕೇಷನ್ ಮಾಡ್ತಾಯಿದ್ವಿ. ಅದು ನಮ್ಮ Rotary Club Bidar Silver Star ಹಾಗೂ ಸಿಟಿ ಮುನ್ಸಿಪಾಲ್ಟಿ ವತಿಯಿಂದ ಈ ಕಾರ್ಯಕ್ರಮ ಜಂಟಿಯಾಗಿ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ನಮ್ಮ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ಗೆ ಅನಂತ ಧನ್ಯವಾದಗಳು ಹೇಳ್ತೀನಿ. ನಾನು Havashetty Patil, assistant governor, Kalyan zone.
ನಂತರ ರೋಟರಿ ಸಿಲ್ವರ್ ಸ್ಟಾರ್ಸ್ನ ಅಧ್ಯಕ್ಷ ಆದೇಶ್ ವಾಲಿ ಮಾತನಾಡಿ, ಮಹಾನಗರ ಪಾಲಿಕೆಯ ಒಡಂಬಡಿಕೆಯೊಂದಿಗೆ ನಾವು ಬಿದರಿ ವೃತ್ತದಿಂದ ಹತ್ತಿರದ ಫ್ಲೈ ಓವರ್ವರೆಗಿನ ರಸ್ತೆಯನ್ನು ಸುಂದರೀಕರಣಗೊಳಿಸಲು ಒಂದು ಮಾಡೆಲ್ ತಯಾರಿಸಿದ್ದೇವೆ. ಈ ಕಾರ್ಯವನ್ನು ಮೂರು ಹಂತಗಳಲ್ಲಿ ವಿಂಗಡಿಸಲಾಗಿದ್ದು, ಮೊದಲ ಹಂತದಲ್ಲಿ ವೃತ್ತದ ಸುತ್ತ ಸಸಿ ನೆಟ್ಟಿದ್ದೇವೆ. ಎರಡನೇ ಹಂತದಲ್ಲಿ ವೃತ್ತಕ್ಕೆ ಬಣ್ಣ ಹಚ್ಚುವ ಕೆಲಸ ಮಾಡುತ್ತೇವೆ. ಮೂರನೇ ಹಂತದಲ್ಲಿ ಫ್ಲೈಓವರ್ ಕೆಳಗಡೆ ಬಿದರಿ ಕಲೆ ಹಾಗೂ ಜಿಲ್ಲೆಯ ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳ ಪೇಂಟಿಂಗ್ ಮಾಡಿಸುವ ಮೂಲಕ ಅಂತಾರಾಜ್ಯದಿಂದ ಆಗಮಿಸುವ ಜನರಿಗೆ ಜಿಲ್ಲೆಯ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡ್ತೇವೆ ಎಂದು ಹೇಳಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಆದೀಶ್ ವಾಲಿ, ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿನ ಅಧ್ಯಕ್ಷ. ಇವತ್ತಿನ ದಿನ ನಾವು ನಮ್ಮ ಬಿದ್ರಿ ಚೌಕ್ ಏನಿದೆ, ಹೈದರಾಬಾದಿಂದ ಬೀದರ್ ಬರುವ ರಸ್ತೆಯಲ್ಲಿ ನಮ್ಮ ಬಿದ್ರಿ ಸರ್ಕಲಿಂದ ಅಂಡರ್ಪಾಸ್ವರೆಗೆ ನಾವು ಈ ವನ್ನ ಇದು ಏನು ಬಿದ್ರಿ ಡ್ರೈವ್ ಏನಿದೆ ರಸ್ತೆ, ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. CMC ಅಧ್ಯಕ್ಷ ಅವರು ಗೌಸ್ ಅವರು ಎಂತಾರೆ ಇದನ್ನು ಅರ್ಪಣೆ ಕೊಟ್ಟಿದ್ದಾರೆ. ಹಾಗೂ DC madam ಅವರು ಸಹ ಇದರ ನಮ್ಮ ರಿಕ್ವೆಸ್ಟ್ಗೆ ಏನಂತಾರೆ ಅರ್ಪಣೆ ಅಂತಾರೆ ಪರ್ಮಿಷನ್ನ ಎಕ್ಸೆಪ್ಟ್ ಮಾಡಿದ್ದಾರೆ. ಹಾಗೆ ಇವತ್ತಿನ ದಿನ ನಮ್ಮ ಜೊತೆ ನಮ್ಮ ಡಿಸ್ಟ್ರಿಕ್ಟ್ 3160ದ district governor MK Ravindra sir ಹಾಗೂ ವೇದಾ ಮೇಡಮ್ ಫಸ್ಟ್ ಲೇಡಿ ಮತ್ತು AG Havashetty Patil sir ಮತ್ತು ರಘುಕೃಷ್ಣಮೂರ್ತಿ ಸರ್ ನಮ್ಮ ಡಿಸ್ಟ್ರಿಕ್ಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಹಾಗೂ ನಮ್ಮ ರೋಟರಿ ಕ್ಲಬ್ಬಿನ ಬೀದರ್ ಸಿಲ್ವರ್ ಸ್ಟಾರ್ನ ಎಲ್ಲ ಸದಸ್ಯರು ಇವತ್ತಿನ ದಿನ ನಾವು ಇಲ್ಲಿ ಬಂದು ನಾವು ನಮ್ಮ ಈ ಬ್ಯೂಟಿಫಿಕೇಷನ್ ಆಫ್ ಬಿದ್ರಿ ಸರ್ಕಲ್ ಅಂತ ಈ ಪ್ರಾಜೆಕ್ಟಿನ ಉದ್ಘಾಟನೆ ಮಾಡೋಕ್ಕೆ ನಾವು ಪ್ಲಾಂಟೇಷನ್ ಡ್ರೈವ್ ಅಂದ್ರೆ ಸಸಿ ನೆಟ್ಟಿ ಅಂತಾರೆ ಪ್ರಾರಂಭ ಮಾಡೋಕ್ಕಂತ ನಾವು ಈ ಯೋಜನೆ ಮಾಡಿದ್ದೀವಿ. ಹಾಗೂ ಈವನ್ನ ಎಂತಾರೆ ನಮ್ಮ ಪ್ರಾಜೆಕ್ಟು ನಾವು ಎಂತಾರೆ ಮೂರು ಫೇಸದಲ್ಲಿ ಮೂರು ಹಂತದಲ್ಲಿ ನಾವು ಮಾಡಬೇಕಂತ ಇದ್ದೀವಿ. ಈಗ ಮೊದಲನೇ ಫೇಸಾಗಿ ನಾವು ಪ್ಲಾಂಟೇಶನನ್ನು ಮಾಡಿ ಸಸಿ ನೆಟ್ಟಿದ್ದೀವಿ. ಎರಡನೇ ಫೇಸಲ್ಲಿ ನಮ್ಮ ಇದು ಸರ್ಕಲ್ ಏನಿದೆ ಸ್ವಲ್ಪ ಅದಕ್ಕೆ ಏನಂತಾರೆ ರೀಪೇಂಟ್ ಮಾಡಬೇಕು, ರೀ ಹೈಲೈಟ್ ಮಾಡಬೇಕು. ಹಾಗೆ ಅಂಡರ್ ಪಾಸಲ್ಲಿಯೂ ಸಹ ನಮ್ಮ ಬೀದರಿನ ಇತಿಹಾಸ ಮತ್ತು ನಮ್ಮ ಬಿದ್ರಿ ಕಲೆ ಅದ್ರ ಬಗ್ಗೆ ಸ್ವಲ್ಪ ಕಲೆ ಚಿತ್ರ ಎಲ್ಲ ಅಂತಾರೆ ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡಬೇಕಂತ ನಾವು ಬಯಸುತ್ತಿದ್ದೇವೆ. ಹಾಗೂ ಮತ್ತು ಮೂರನೇ ಹಂತದಲ್ಲಿ ಸ್ವಲ್ಪ ಎಲ್ಲ ಫುಲ್ ಇದು ಡ್ರೈವು ಪ್ಲಾಂಟೇಷನ್ ಎಲ್ಲ ಮಾಡಿ ನಮ್ಮ ಕಡೆಯಿಂದ ನಮ್ಮ ಇದು ಬೀದರಿಗೆ ಒಂದು ಇದು ಮುಖ್ಯವಾಗಿ ಏನಂತಾರೆ ವೆಲ್ಕಮಿಂಗ್ ಮತ್ತು ಸುಸ್ವಾಗತ ಆಗುತ್ತೆ. ಎಲ್ಲ ಯಾರು ಹೈದರಾಬಾದಿಂದ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಅವರಿಗೆ ನಮ್ಮ ರೋಟರಿ ವತಿಯಿಂದ ಒಂದು ದೊಡ್ಡ ಇದು ಸುಸ್ವಾಗತ ಆಗುತ್ತೆ ಹಾಗೂ welcome ಆಗುತ್ತೆ ಅಂತ ಇದನ್ನು ನಾವು ಪ್ರಾಜೆಕ್ಟ್ ಯೋಚನೆ ಮಾಡಿದ್ದೀವಿ. Thank you.
ಎಸ್ಟಿಮೇಟಿಂಗ್ ಕಾಸ್ಟ್ ಎಲ್ಲ ನಾವು ನಮ್ಮ ರೋಟರಿ ಕ್ಲಬ್ ಬೇಸ್ ಸಿಲ್ವರ್ ನಾವು ಒಂಥರ ನಾವು ಸ್ಪಾನ್ಸರ್ ಮಾಡ್ತೇವೆ. ಅದನ್ನು ಮುಂದೆ ಹೇಳ್ತೀವಿ ಆರಾಮಾಗಿ. ಫೈನಲ್ ಫೇಸಲ್ಲಿ ಎಷ್ಟು ಏನಂತಾರೆ ನಮ್ಮ ಎಕ್ಸ್ಪೆಂಡಿಚರ್ ಎಲ್ಲ ಆಯಿತು, ಅದನ್ನು ಫೈನಲ್ ಅಂತಲ್ಲಿ ಹೇಳ್ತೇವೆ. ಓಕೆ.
ಬಳಿಕ ಕಾರ್ಯದರ್ಶಿ ಕಿರಣ್ ಸಾಮ್ವೆಲ್ ಮಾತನಾಡಿ, ಬಿದರಿ ವೃತ್ತದ ಬ್ಯೂಟಿಫಿಕೇಶನ್ಗಾಗಿ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲೆಯ ಜನರ ಸಹಕಾರದೊಂದಿಗೆ ನಗರದ ಅಂದವನ್ನು ಹೆಚ್ಚಿಸುವ ಕೆಲಸ ಮಾಡುತ್ತೇವೆ ಎಂದು ಅವರು ಹೇಳಿದರು.
ನನ್ನ ಹೆಸರು ಕಿರಣ್ ಸ್ಯಾಮ್ವೆಲ್ ಅಂತ. ನಾನು ಸೆಕ್ರೆಟರಿ ಆಗಿ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ದು ಮೆಂಬರ್ ಆಗಿದ್ದೀನಿ. ಸೊ ಇವಾಗ ಒಂದು ಒಳ್ಳೆಯ ದಿನ ಇದು. ನಾವು ಬೀದರ್ಗಾಗಿ ಒಂದು ಕಾಣಿಕೆ ಕೊಡ್ತಾ ಇದ್ದೀವಿ ನಮ್ಮ ಕ್ಲಬ್ಬಿಂದ. ಏನಂತಂದರೆ, ಒಂದು ಬಿದಿರಿ ಸರ್ಕಲ್ ಏನು ಎಂಟ್ರೆನ್ಸಲ್ಲಿದೆ, ಅದನ್ನು ನಾನು ಬ್ಯೂಟಿಫಿಕೇಷನ್ ಆಗಿ ಮಾಡ್ತಾ ಇದ್ವಿ. ಇದು ಈಗಾಗಲೇ ನಮ್ಮ ಪ್ರೆಸಿಡೆಂಟ್ ಸರ್ ಅವ್ರು ಹೇಳಿದ ಅನುಸಾರ ನಾವು ಇದನ್ನು 3 ಫೇಸಲ್ಲಿ ಮಾಡ್ತಾ ಇದ್ದೀವಿ. First plantation, second beautification, third ಏನಂತಂದರೆ ಎಲ್ಲ ಪೇವ್ಮೆಂಟ್ ಕನ್ಸ್ಟ್ರಕ್ಷನ್ ಅದೆಲ್ಲ ಮಾಡ್ತಾ ಇದ್ವಿ. ಬ್ಯೂಟಿಫಿಕೇಷನ್, ಎಲೆಕ್ಟ್ರಿಫಿಕೇಷನ್ ಎಲ್ಲ ಮಾಡ್ತಾ ಇದ್ವಿ. ಸಾಕಷ್ಟು ಸ್ಕೋಪ್ ಇದೆ, ಇದನ್ನು ನಾವು ಡೆವಲಪ್ ಮಾಡ್ತೀವಿ. ಮತ್ತು ತಮ್ಮಿಂದ ನಮಗೆ ಏನಾದರೂ ಸಲಹೆಗಳು ಬೇಕಾದರೆ ನಾವು ನಿಮ್ಮೆಲ್ಲ ಇದು ವಿಡಿಯೋಲ್ಲಿ ಕಮೆಂಟ್ ಮಾಡಿ, ತಮ್ಮಿಂದ ಏನಾದರೂ ಸಜೆಷನ್ಸ್ ಇದ್ದರೆ ನಾವು ಅದನ್ನು ಅಳವಡ್ಕೊಂಡು we will make Bidar a better place to live. Thank you so much.
ಈಗ ಇನ್ನೊಂದು ಒಂದು ಚೌಕ ಅಂದ್ರೆ ಬ್ಯೂಟಿಫಿಕೇಶನ್ ಮಾಡ್ದಂಗೆ ಸಲಹೆ ಕೇಳಿದ ಹಾಗೆ ಎಲ್ಲ ಚೌಕಗಳು ಮಾಡ್ತೀರಾ ಹೇಗೆ?
ಹೌದು, ನಾವು ಇವಾಗ ಫಸ್ಟ್ ಫೇಸಲ್ಲಿ ಇದು ಮಾಡ್ತಾ ಇದ್ವಿ. ಇನ್ನೇ ಮುಂದೆ ಇದು ಸಕ್ಸಸ್ಫುಲ್ ಪ್ರಾಜೆಕ್ಟ್ ಆಗ್ತಂದರೆ, ನಿಮಗೆಲ್ಲ ಇಷ್ಟ ಆಗ್ತಂದರೆ ನೀವು ನಮಗೆ ಸಜೆಷನ್ಸ್ ಕೊಡಿ, ಅದನ್ನು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮುಂದೆ ಇಕ್ಕೋಣ. ಎಲ್ಲ ಯೂತ್ಸ್ ಬನ್ನಿ, ನಾವು ಅದನ್ನು ಮೋಟಿವೇಟ್ ಮಾಡಿ ನಾವೆಲ್ಲ ಹೇಳೋಣ, ಅದನ್ನು ಚಾಲನೆ ತರೋಣ. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾವು ಮಾಡೋಕ್ಕೆ ತುಂಬ ತುಂಬ ನಮಗೆ ಇಷ್ಟ ಇದೆ. Thank you.
ಇನ್ನು ಈ ಕಾರ್ಯಕ್ರಮದಲ್ಲಿ ರೋಟರಿ ಅಸಿಸ್ಟೆಂಟ್ ಗವರ್ನರ್ ಹಾವ್ಶೆಟ್ಟಿ ಪಾಟೀಲ್, ಉಪಾಧ್ಯಕ್ಷ ಆನಂದ್ ಕೊಟಾರ್ಕಿ, ಜಾಯಿಂಟ್ ಸೆಕ್ರೆಟರಿ ಭಾವೇಶ್ ಪಾಟೀಲ್, ಖಜಾಂಚಿ ಅಮರೇಶ್ ಅಂಬಸೆಂಗೆ, ಯೋಜನಾ ನಿರ್ದೇಶಕ ಆನಂದ್ ಕುಲಕರ್ಣಿ, ಪೂಜಾ ಕೊಂಡಿ ಕೀರ್ತಿವಾಲೆ, ಸದಸ್ಯತ್ವ ಅಭಿವೃದ್ಧಿ ನಿರ್ದೇಶಕಿ ಸ್ಫೂರ್ತಿ ಧನೂರ್, ಮಾಧ್ಯಮ ಸಂಯೋಜಕಿ ಸಹನಾ ಪಾಟೀಲ್, ರಾಘವೇಂದ್ರ ರೆಜೆಂತಲ್, ಮನೀಶ್ ಸಿಂದೋಲ್, ಮಂಜುನಾಥ್ ಖೂಬಾ, ಮಾಜಿ ಕಾರ್ಯದರ್ಶಿ ಪೂಜಾ ಸ್ಯಾಮ್ವೆಲ್ ಸೇರಿ ಸಿಲ್ವರ್ ಸ್ಟಾರ್ಸ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.